ವಿಷ್ಣೋನಕಂ ವೀರ್ಯಾಣಿ ಪ್ರವೋಚಯ್ಯ ಪಾರ್ಥಿವಾನಿ ಮಮೇರಜಾಗಂ ಸಿಯೋ ಹಸ್ಕವಾಯದುತ್ತರಗಂ ಸದಸ್ಸಂ ವಿಚಕ್ರಮಾಣಸ್ತೇದುರ್ಗಾಯೋ ವಿಷ್ಣೋರರಾಟಮಸಿ ವಿಷ್ಣೋ ಪೃಷ್ಠಮಸಿ ವಿಷ್ಣೋ ಸ್ನಪ್ರಯಸ್ತೋ ವಿಷ್ಣೋ ಸೂರ್ಯಸಿ ವಿಷ್ಣೋ ಧ್ರುವಮಸಿ ವೈಷ್ಣವಮಸಿ ವಿಷ್ಣವೇ ತ್ವಾಹ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಪದ್ಮಪ್ರಿಯೇ ಪದ್ಮಿನಿ ಪದ್ಮಹಸ್ತೆ ಪದ್ಮಾಲಯೇ ಪದ್ಮದಲಾಯತಾಕ್ಷೆ ವಿಶ್ವಪ್ರಿಯೇ ವಿಶ್ವಮನೋನುಕೂಲೆ ತದ್ವಾದ ಪದ್ಮಂ ಮಹಿ ಸನ್ನಿಧತ್ವ. ಮಹಾದೇವ್ಯೇಶ್ಚ ವಿದ್ಮಹೇ ವಿಷ್ಣುಪತ್ನೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಸಮಸ್ತ ವೀಕ್ಷಕರಿಗೆ ಶ್ರೀಧರ ಭಟ್ಟಾಚಾರ್ಯ ಗುರೂಜಿ ಮಾಡುವ ನಮಸ್ಕಾರಗಳು. ಈ ಮಾಸ ಫೆಬ್ರವರಿ ಮಾಸ. ಇನ್ನು ಧನುಸ್ಸು ರಾಶಿ. ಈ ಧನುಸ್ಸು ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಶನಿ ಅಂತಕ್ಕಂಥವರು ಸಂಚಾರ ಮಾಡ್ತಾ ಇದ್ರು. ಅಲ್ಪ ಸ್ವಲ್ಪ ಮಟ್ಟಿಗೆ ಎಲ್ಲವೂ ಕೂಡ ನಡೀತಾ ಇತ್ತು. ಆದರೆ ಆರನೇ ಮನೆಯಲ್ಲಿ ನಿಮಗೆ ಗುರು ಅಂತಕ್ಕಂಥವರು ಸಂಚಾರ ಮಾಡ್ತಾ ಇದ್ರು. ಯಾವುದೇ ಗುರು ಬಲ ಅಂತಕ್ಕಂಥದ್ದು ಸರಿಯಾದ ಕೆಲಸ ಕಾರ್ಯಗಳಾಗ್ತಾ ಇರಲಿಲ್ಲ. ಆದರೆ ಗುರುವಿನ ಕ್ಷೇತ್ರಕ್ಕೆ ಶನಿ ಸಂಚಾರವನ್ನು ಮಾಡಲಿಕ್ಕೆ ಹೊರಡ್ತಾ ಇದ್ದಾರೆ, ದೃಷ್ಟಿಯನ್ನು ಹಾಕ್ತಾ ಇದ್ದಾರೆ. ಇನ್ನೊಂದು ತಿಂಗಳು ನೀವು ತಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ನಿಮ್ಮ ಇಷ್ಟ ಕಾಮ್ಯಾರ್ಥಗಳು, ಭಾವನೆಗಳು, ಅನುಕೂಲಗಳು ಎಲ್ಲವೂ ಕೂಡ ಬರುತ್ತೆ. ಆದರೆ ಫೆಬ್ರವರಿ ಮಾಸ ಅಂತಕ್ಕಂಥದ್ದು ಏನಿದೆ, ಈ ಮಾಘ ಮಾಸ ಅಂತಕ್ಕಂಥದ್ದು ಒಂದನ್ನು ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಸಹಿತ ಅದನ್ನು ಅನುಭವಿಸಿ ಕಳೀತಕ್ಕಂಥ ಕೆಲಸವನ್ನು ಮಾಡಿ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಕೆಲವರು ಏನು ಮಾಡ್ತೀರಾ, ಶನಿ ಮೂರನೇ ಮನೆಯಲ್ಲಿದ್ದಾನೆ, ಸ್ವಕ್ಷೇತ್ರದಲ್ಲಿದ್ದಾನೆ, ಮಿತ್ರಕಾರಕ, ನಮಗೆ ಅನುಕೂಲಗಳನ್ನ ಬಹಳಷ್ಟು ಕೊಟ್ಬಿಡ್ತಾನೆ. ಆದರೆ ಗುರುಬಲವೇ ಇಲ್ವೇ? ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ ಗುರು. ಮಿಥುನಕ್ಕೆ ಬರಬೇಕು. ಮಿಥುನಕ್ಕೆ ಬಂದ ಮೇಲೆ ಸಪ್ತಮ ಸ್ಥಾನದಲ್ಲಿ ಗುರು ಅಂತಕ್ಕಂಥವನಾಗ್ತಾನೆ. ಆಗ ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗ್ತಕ್ಕಂಥದ್ದು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಏಳನೇ ಮನೆಗೆ ಗುರು ಅಂತಕ್ಕಂಥವರು ಬಂದಾಗ ಸಪ್ತಮ ಸ್ಥಾನಕ್ಕೆ ಅನುಕೂಲಗಳು ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ನಿಮ್ಮ ಜಾತಕವನ್ನು ಒಂದು ಸಾರಿ ನೋಡಿಕೊಳ್ಳಿ. ಆದರೆ ಒಂದು ಕಿವಿ ಮಾತನ್ನು ನಾನು ನಿಮಗೆ ಹೇಳೋಕೆ ಇಷ್ಟಪಡ್ತೇನೆ. ಯಾರಿಗೆ ಧನುಸು ರಾಶಿಯವರಿಗೆ ಶತ್ರುಗ್ರಹದ ಶುಕ್ರ ದಶೆ ಅಂತಕ್ಕಂಥದ್ದು ನಡೀತಾ ಇದೆಯೋ, ಬಹಳಷ್ಟು ಜನ ಶುಕ್ರ ದಶೆ ಅಂದರೆ ಸಾಕೇ, ನನಗೆ ನಾಳೆಯಿಂದ ಶುಕ್ರದಶೆ ಬರುತ್ತೆ ಅಂತ ಬಹಳಷ್ಟು ಜನ ಯೋಚನೆಯನ್ನು ಮಾಡ್ತೀರಾ. ಆದರೆ ಶುಕ್ರ ದಶೆ ಅಂತಕ್ಕಂಥದ್ದು ಕೆಲವರಿಗೆ ಶುಭಕಾರಿ, ಕೆಲವರಿಗೆ ಅಶುಭಕಾರಿ.
ಶುಕ್ರ ನೀಚದಲ್ಲೇನಾದರೂ ಇದ್ದು ನಿಮಗೆ ಶುಕ್ರ ದಶೆ ಅಂತಕ್ಕಂಥದ್ದು ಏನಾದರೂ ನಡೀತಾ ಇದ್ದರೆ ಅಥವಾ ಶುಕ್ರ ಭುಕ್ತಿ ಅಂತಕ್ಕಂಥದ್ದು ನಡೀತಾ ಇದ್ದರೆ ನಿಮಗೆ ತೊಂದರೆ ತಾಪತ್ರಯಗಳು ಹೆಚ್ಚಾಗತ್ತೆ. ಎಚ್ಚರಿಕೆ ವಹಿಸಿ. ಒಟ್ಟು ಧನುಸ್ಸು ರಾಶಿಯವರಿಗೆ ಧನ ಲಾಭಗಳು ಅಂತಕ್ಕಂಥದ್ದು ಬರುತ್ತೆ. ಇನ್ನೇನು ಹತ್ತಿರಕ್ಕೆ ಬಂತು, ಫಲ ಅಂತಕ್ಕಂಥದ್ದು ಬರುತ್ತೆ. ಧನ ಲಾಭಗಳು ನೀವು ಅಂದುಕೊಂಡೇ ಇರಲ್ಲ, ಯಾವುದೋ ಒಂದು ಮೂಲದಿಂದ ಧನ ಆಗಮನ ಅಂತಕ್ಕಂಥದ್ದಾಗತ್ತೆ. ನಿಮ್ಮ ಕಾರ್ಯ ವೈಖರಿಯಲ್ಲಿ ರೂಟೇ ಚೇಂಜ್ ಆಗ್ತಕ್ಕಂಥ ಸಾಧ್ಯತೆಗಳಿದೆ. ಉನ್ನತ ಸ್ಥಾನಮಾನಗಳು ಬರ್ತಕ್ಕಂಥ ಸಾಧ್ಯತೆಗಳಿದೆ. ಧನ ಲಾಭಗಳು, ಕೀರ್ತಿ ಲಾಭಗಳು, ಗಣ್ಯ ವ್ಯಕ್ತಿಗಳ ಸಂಪರ್ಕಗಳು ಇವೆಲ್ಲವೂ ಕೂಡ ಬರುತ್ತೆ. ಅದು ಬರಬೇಕು ಅಂತ ಅಂದ್ರೆ ನೀವೇನು ಮಾಡಬೇಕು? ಪರಿಹಾರವನ್ನ ದತ್ತಾತ್ರೇಯ ದೇವಾಲಯಕ್ಕೆ ಹೋಗಿ ದೀರ್ಘದಾಂಡ ನಮಸ್ಕಾರವನ್ನು ಮಾಡ್ತಕ್ಕಂಥ ಕೆಲಸ, ಅಥವಾ ದತ್ತ ಚರಿತ್ರೆಯನ್ನ ಪಾರಾಯಣವನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಇಷ್ಟನ್ನ ನೀವು ಕರೆಕ್ಟಾಗಿ ಮಾಡಿದ್ದೆ ಆದರೆ, ನಿಯಮಬದ್ಧವಾಗಿ ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ನೀವು ಆಚರಣೆ ಮಾಡಿದ್ದೆ ಆದರೆ ಶುಭ ಫಲಗಳು ಅಂತಕ್ಕಂಥದ್ದು ನಿಮಗೆ ಲಭ್ಯವಾಗತ್ತೆ. ಇದು ಸತ್ಯ. ಜ್ಯೋತಿಷ್ಯ ಸುಳ್ಳಲ್ಲ, ಜ್ಯೋತಿಷಿ ಸುಳ್ಳು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಜ್ಯೋತಿಷ್ಯ ಯಾವತ್ತೂ ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಆ ಜ್ಯೋತಿಷ್ಯ ಹೇಳ್ತಕ್ಕಂಥವನು ಸಂಪೂರ್ಣ ಅಧ್ಯಯನವನ್ನ ಮಾಡದೆ ಜ್ಯೋತಿಷ್ಯ ಹೇಳ್ತಕ್ಕಂಥವನಿರ್ತಾನಲ್ಲ, ಅದು ಸುಳ್ಳು. ಆದರೆ ಎಲ್ಲ ಜ್ಯೋತಿಷ್ಯರು ಸುಳ್ಳಲ್ಲ. ಜ್ಯೋತಿಷ್ಯಕ್ಕೋಸ್ಕರ ಬಹಳಷ್ಟು ಜನ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ನಿಜವಾದ ಜ್ಯೋತಿಷ್ಯ ಇವತ್ತು ಎಷ್ಟೋ ಜ್ಯೋತಿಷ್ಯಗಳಿಂದ ಎಷ್ಟೋ ಕುಟುಂಬಗಳು ಇವತ್ತೂ ಕೂಡ ಮನೆಯಲ್ಲಿ ದೀಪವನ್ನು ಹಚ್ಚಿ ಸುಖ ಶಾಂತಿ ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ. ಜ್ಯೋತಿಷ್ಯ ಅಂತಕ್ಕಂಥದ್ದು ಒಂದು ಮಾರ್ಗದರ್ಶನ. ಆ ಮಾರ್ಗದರ್ಶನವನ್ನು ಸರಿಯಾಗಿ ತಗೋಬೇಕು. ಬಹಳಷ್ಟು ಜನ ಏನ್ ಮಾಡ್ತೀರಾ, ಯಾವುದೋ ಒಂದು ಹೋಮ ಹವನಗಳನ್ನು ಹೇಳಿದಾಗ ಅದನ್ನು ಕೂತು ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ಆಚರಣೆಯನ್ನ ಮಾಡಲ್ಲ. ಬಹಳಷ್ಟು ಜನ ಇದ್ದಾರೆ ಬರೀ ಹೆಸರಿಗೋಸ್ಕರ ಮಾಡ್ತಕ್ಕಂಥವರು, ಅದರಿಂದ ಪ್ರಯೋಜನ ಇಲ್ಲ. ಯಾವತ್ತೂ ಅಷ್ಟೇ, ನಿಮ್ಮ ಗ್ರಹಚಾರವನ್ನ ಯಾರೂ ಕೂಡ ಸರಿ ಮಾಡ್ಲಿಕ್ಕಾಗಲ್ಲ. ನಿಮ್ಮ ಗ್ರಹಚಾರವನ್ನ ನೀವೇ ಸರಿ ಮಾಡ್ಕೋಬೇಕೇ ವಿನಃ ಪರಿಹಾರ ಅಂತಕ್ಕಂಥದ್ದು ಸೂಚಿಸ್ತಕ್ಕಂಥದ್ದು ಗುರುವಿನ ಕೆಲಸ ಅಷ್ಟೇ. ಅದಕ್ಕೆ ನಾವು ಯಾವುದೇ ಒಂದು ಹೋಮ ಹವನ ವ್ರತ ಪೂಜೆ ಮಾಡ್ತಕ್ಕಂಥ ಸಮಯದಲ್ಲಿ ಸಂಕಲ್ಪದಲ್ಲಿ ಹೇಳ್ತೇವೆ ಭಗವದಾಜ್ಞೇಯ, ಈ ವರ್ಡನ್ನು ಯೂಸ್ ಮಾಡ್ತೀವಿ. ಇನ್ನೊಂದು ವರ್ಡನ್ನು ಯೂಸ್ ಮಾಡ್ತೇವೆ, ಆಚಾರ್ಯ ಮುಖೇಣ ಕರಹಿಷ್ಯೆ. ಧನುಸ್ಸು ರಾಶಿಯವರು ದತ್ತಾತ್ರೇಯನ ಸೇವಕರಾಗ್ತಕ್ಕಂಥ ಕೆಲಸವನ್ನು ಮಾಡಿ, ದತ್ತಾತ್ರೇಯನಿಗೆ ಸೇವೆಯನ್ನು ಮಾಡಿ, ನಮಸ್ಕಾರವನ್ನು ಮಾಡಿ, ದತ್ತ ಚರಿತ್ರೆಯನ್ನು ಪಾರಾಯಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಈ ಮಾಸದಲ್ಲಿ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗಿ ಸುಖ ಜೀವನ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ.